Hi friends, welcome back to my YouTube channel. ನೋಡ್ರಿ, ಇವತ್ತು ನಮ್ಮ ತಮ್ಮ ಬಂದಾನ ನನ್ನ ಕರೀಲಿಕ್ಕೆ ಅಂತ ಹೇಳಿ, ನನ್ನ ಕರ್ಕೊಂಡು ಹೋಗ್ಲಿಕ್ಕಂತ ಬಂದಾನ. ನಮ್ಮ ಅಕ್ಕನ ಮನೆ ಒಳಗೆ ಫಂಕ್ಷನ್ ಅದ, ಹಾಗಾಗಿ ಕರೀಲಿಕ್ಕೆ ಬಂದಾನ ರೀ. ನಮ್ಮ ಅತ್ತೆಯವರ ಊರಿಗೆ ಕಟ್ಕೊಂಡು ಹೋಗ್ಲಿಕ್ಕೆ ಅವಲಕ್ಕಿ ಚುಡುವ ಮಾಡ್ಲಿಕ್ಕತ್ತಿದ್ರೆ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನೋಡಿರಿ ಏನೇನು ಬೇಕಂತ ಹೇಳಿ. ಶೇಂಗಾ, ಪುಟಾಣಿ ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ. ಎಣ್ಣೆ ಹಾಕೊಳ್ಳೋದು ಫಸ್ಟ್, ಆಮೇಲೆ ಸಾಸಿವೆ ಹಾಕ್ಕೋಬೇಕು, ಜೀರಿಗೆ. ನೋಡಿರಿ, ಅವು ಚಟ್ಪಟ ಅಂತ ಸಿಡಿದ್ಮೇಲೆ ನಾವು ಕರಿಬೇವು ಹಾಕ್ಬೇಕ್ರಿ. ನಮ್ಮ ಅಕ್ಕನ ನೆಗೆಣ್ಣಿ ಪಾಪುಗೆ ನಾಮಕರಣ ಅದ ರೀ, ತೊಟ್ಲಿಗೆ ಹಾಕ್ಲಿಕತ್ತಾರ. ಅದ್ರ ಸಂಬಂಧ ಹೇಳಿದ್ರು ನಮ್ಗೆ. ಹೊಂಟೀವ್ರಿ, ನಾನು ನಮ್ಮ ಮನೆಯವರು ಹೊಂಟೀವಿ. ನಮ್ಮ ತಮ್ಮ ಕರೀಲಿಕ್ಕೆ ಬಂದಿದ್ದ. ಕರೀಲಿಕ್ಕೆ ಬಂದಿದ್ದ ಅನ್ಲಿಕ್ಕೇನು ರೀ, ನಾವೇ ಬಾ ಬಾ ಅಂತ ಫೋರ್ಸ್ ಮಾಡ್ಲಿಕತ್ತಿದ್ವಿ. ಬಂದಾನ ರೀ. ಒಂದೆರಡು ದಿನ ಇದ್ದು ಹೋಗುವಂತಿ ಅಂತ ಹೇಳಿದ್ರು. ಒಂದೇ ದಿನ ಗ್ಯಾಪ್ ಒಳಗೆ ಬಂದಿದ್ದ ರೀ ಅವ. ಹಾಗಾಗಿ ಇದ್ದಂಗೆ ಆಗಲಿಲ್ಲ, ಬಿಟ್ಟಂಗೆ ಆಗಲಿಲ್ಲ. ಬಂದು ಹೋಗ್ತೀವಿ ರೀ, ನಾಳೆ ಹೋಗ್ತೀವಿ. ನಾ ಈವ್ನಿಂಗಿಂದಾನೇ ಸ್ಟಾರ್ಟ್ ಮಾಡ್ಲಿಕತ್ತೀನಿ ವ್ಲಾಗ್. ನೋಡಿರಿ, ಸ್ವಲ್ಪ ಹಿಂಗೆ ಹಾಕೀವಿ. ಹಿಂಗೆ ಹಾಕಿ ಚೆಂದಾಗಿ ಅವೆಲ್ಲ ಗೋಲ್ಡನ್ ಕಲರ್ ಬರೋವರೆಗೂ ಸ್ವಲ್ಪ ಹುರ್ಕೊಳ್ಬೇಕು ರೀ. ಆಮೇಲೆ ಒಣ ಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಉಪ್ಕಾಯಿ ಮೆಣ್ಸಿನ್ಕಾಯಿ ನೋಡಿರಿ ಅವು. ಒಣ ಮೆಣ್ಸಿನ್ಕಾಯಿ ಅಂತಂದ್ರೆ ನಾರ್ಮಲ್ ಮೆಣ್ಸಿನ್ಕಾಯಿ ಅಲ್ಲ, ಉಪ್ಕಾಯಿ ಮೆಣ್ಸಿನ್ಕಾಯಿ. ಅದು ಹೆಂಗೆ ಮಾಡೋದು ಅಂಥೇಳಿ ಬೇಕು ಅಂತಂದ್ರೆ ಕಮೆಂಟ್ ಮಾಡಿರಿ, ನಾ ತೋರಿಸ್ತೀನಿ ಹೆಂಗೆ ಮಾಡೋದು ಅಂಥೇಳಿ. ನೋಡಿರಿ, ಫ್ರೈ ಆಗ್ಲಿಕತ್ತಾವ ಅವು. ಒಂಚೂರು ಉಪ್ಪು ಹಾಕೊಳ್ತ್ರಿ. ಅವಲಕ್ಕಿ ಎಷ್ಟಿರ್ತಾವೆ ಅನ್ನೋದು ಮೇಲೆ ನೋಡಿ ಒಂದು ಸ್ವಲ್ಪ ಅದಕ್ಕೆ ಟೇಸ್ಟಿಗೆ ತಕ್ಕಂಗೆ ಉಪ್ಪು ಹಾಕ್ಕೊಳ್ಳೋದು.
ಸ್ವಲ್ಪ ಸಕ್ಕರೆ ರೀ, ಆಪ್ಷನಲ್ ಇದು, ನಿಮಗೆ ಬೇಕಂದ್ರೆ ಹಾಕೋಬೋದು, ಬ್ಯಾಡ ಅಂದ್ರೆ ಬಿಡ್ಬೋದು. ನಾವು ಸ್ವಲ್ಪ ಸ್ವೀಟಲ್ಲಿ ತಿಂತೀವಲ್ಲ ರೀ, ಹಾಗಾಗಿ ಒಂದು ಸ್ವಲ್ಪ ಸ್ವೀಟ್ ಸಕ್ಕರೆ ಹಾಕ್ಲಿಕತ್ತಾರ ನೋಡಿರಿ. ಮತ್ತು ನಾವು ಇನ್ನೊಂದು ಚೂರು ಆ್ಯಡ್ ಮಾಡಿದೆ ಅದಕ್ಕೆ. ಅವಲಕ್ಕಿ ನೋಡಿರಿ, ದಪ್ಪನ ಅವಲಕ್ಕಿ ಇವು. ಅವು ಬಿಸಿಲಿಗಿಟ್ಟು ಒಣಗ್ಸ್ಯಾರ ರೀ. ಒಣಗ್ಸಿದ್ಮೇಲೆ ಅದು ಇದಕ್ಕೆ ಏನು ಒಗ್ಗರಣೆ ಮಾಡ್ಕೊಂಡಿದ್ರಲ್ಲ ರೀ, ಅದಕ್ಕೆ ಹಾಕಿ ತಿರುಗ್ಲಿಕತ್ತಾರ. ನಾ ತಿರುಗ್ಲಿಕತ್ತಿದ್ದೆ ರೀ, ಅದು ನಂಗೆ ಅನು ಆಗಲಿಲ್ಲ. ಒಂದು ಕೈಯಾಗ ಫೋನ್ ಹಿಡ್ಕೊಂಡೀನಿ ರೀ, ಒಂದು ಕೈಯಾಗ ತಿರುಗಿಸ್ಲಿಕತ್ತಿದ್ದೆ. ಒಂದೇ ಕೈಲೇ ತಿರುಗಿಸ್ಲಿಕ್ಕೆ ಅನು ಆಗಲಿಲ್ಲ. ನಮ್ಮ ಅತ್ತೆ ಇಸ್ಕೊಂಡ್ರು ಇದು ಚಮಚನ, ನಾ ತಿರುಗಿಸ್ತೀನಿ ತಾ ಅಂಥೇಳಿ. ನೋಡಿರಿ, ಇದು ಎಲ್ಲ ನೀಟಾಗಿ ಕಲ್ಸಿದ ಮೇಲೆ ನಿಮಗೆ ಇನ್ನೂ ಸ್ವಲ್ಪ ಕ್ರಿಸ್ಪಿ ಬೇಕಂತಂದ್ರೆ ಇನ್ನೊಂದು ಸ್ವಲ್ಪ ಒಲೆ ಮೇಲಿಟ್ಟು, ಅಂದರೆ ಗ್ಯಾಸ್ ಮೇಲಿಟ್ಟರೆ ಲೋ ಫ್ಲೇಮ್ ಒಳಗಿಟ್ಟು ಫ್ರೈ ಮಾಡ್ಕೊಳ್ಬೇಕು ರೀ ನೀವು. ಸ್ವಲ್ಪ ಕೈ ಆಡಿಸ್ಬೇಕು ಅದನ್ನು. ನಾವು ಆಲ್ರೆಡಿ ಬಿಸಿಲಿಗೆ ಇಟ್ಟಿದ್ವಲ್ಲ ರೀ, ಹಾಗಾಗಿ ನಾವೇನು ಮಾಡ್ಲಿಕ್ಕೆ ಹೋಗಲಿಲ್ಲ, ಇಷ್ಟೇ ಮುಗಿಸಿದ್ವಿ. ನೋಡಿರಿ, ನಮ್ಮ ತಮ್ಮ ಇಲ್ಲಿ ಬಂದ್ರೂ ಲ್ಯಾಪ್ಟಾಪ್ ಬಿಡಲಾಗ್ಯಾನ. ನಮ್ಮ ಜೊತೆ ಮಾತಾಡು ಮಾತಾಡು ಅಂತ ಹೇಳಿಕತ್ತೀವಿ, ಲ್ಯಾಪ್ಟಾಪ್ ಹಿಡ್ಕೊಂಡು ಕೂತಾನೆ ರೀ. ಬೈಲಿಕತ್ತಿದ್ವಿ ನಾನು ನಮ್ಮ ಮನೆಯವರು ಕೂತ ಮುಂದೆ. ಏನರ ಒಂದು ಇಟ್ಕೊಂಡು ಬಂದಿರ್ತಾವೆ ರೀ ಹುಡುಗರು. ಅದೇನೋ ನಮ್ಮ ಸೊಸೆದೇನೋ ಹಾಕೋದಿತ್ತಂತೆ ರೀ ಅಪ್ಲಿಕೇಶನ್, ಅದನ್ನು ಟ್ರೈ ಮಾಡ್ಲಿಕತ್ತಿದ್ದ. 1 ಗಂಟೆ ತನಕ ಟ್ರೈ ಮಾಡ್ಯಾನ ರೀ, ಅದೇನು ನೆಟ್ವರ್ಕ ಬರಲಿಲ್ಲಂತ. ನೆಕ್ಸ್ಟ್ ಅದಾದ್ಮೇಲೆ ನಾವು <laughs> ಚಕಾರ ಆಡಿದ್ವಿ ರೀ ಟೈಮ್ ಪಾಸಿನ ಸಲುವಾಗಿ. ಅದಾದ್ಮೇಲೆ ಒಂಚೂರು ಬಾಳೆಹಣ್ಣು ಶ್ರೀಕರ್ಣಿ ಮಾಡಿದ್ರು ನಮ್ಮ ಅತ್ತೆಯವರು. ಬಾಳೆಹಣ್ಣು ಶ್ರೀಕರ್ಣಿ ತಿಂದ್ವಿ. ಹೇಳಿಕತ್ತಿದ್ದ ಅವ, ತಿನ್ನಕರ ಬಿಡೋ ಯವ್ವ, ಎಷ್ಟರ ವಿಡಿಯೋ ವಿಡಿಯೋ ಅಂತ ಸಾಯ್ಲಿಕತ್ತಿ ಅಂತೇಳಿ ಬೈಲಿಕತ್ತಿದ್ದ. ಅವ ತಿನ್ಲಾರ್ದೆ ಕೂತಾನ್ರಿ, ನಾ ವಿಡಿಯೋ ಮಾಡ್ಲಿಕತ್ತೀನಿ ಅಂಥೇಳಿ. ಇದು ಮಾರ್ನಿಂಗ್ ರೀ. ಗುಡ್ ಮಾರ್ನಿಂಗ್ ರೀ ಎಲ್ಲರಿಗೂ. ಚಹಾ ಕುಡಿಯೋಣ ಬರ್ರಿ. ಚಹಾ ಕುಡಿದು ನೆಕ್ಸ್ಟ್ ಅವನಿಗೆ ಎಬ್ಬಿಸ್ಲಿಕ್ಕೆ ನಿಂತೀವಿ ರೀ ಇಬ್ಬರು. ಊರಿಗೆ ಹೋಗೋದೊಂದು ಇತ್ತಲ್ಲ, ಹಾಗಾಗಿ ಎಬ್ಬಿಸ್ಲಿಕತ್ತಿದ್ವಿ. ಅವ ಎದ್ದೇಳಲಾಗಿದ್ದ, ಹ್ಞೂ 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 ಅನ್ಲಿಕತ್ತಾನ ರೀ. ನಮ್ಮ ಮನೆಯವ್ರು ಮುಂದೆ ಕೂತು ಎಬ್ಬಿಸ್ಲಿಕತ್ತಿದ್ರು. ಅವ ಏನು ಎದ್ದೇಳಿಲ್ಲ. ಬಿಟ್ಟು ಮತ್ತೆ ನಾವು ಹೋಗ್ಬಿಟ್ವಿ ನಮ್ಮ ಕೆಲ್ಸಕ್ಕೆ ನಾವು. ನಂದು ನಮ್ಮ ಮನೆಯವ್ರದ್ದು ಎಲ್ಲಾರ್ದು ಸ್ನಾನ ಮುಗಿದ್ಮೇಲೆ ಟಿಫನ್ ಆದಮೇಲೆ, ಟಿಫನ್ ಏನು ನಾವಿಬ್ಬರು ಮಾಡಿರಲಿಲ್ಲ ರೀ, ಎಲ್ಲರೂ ಮುಗಿಸಿದ್ರು. ಎದ್ದಾರಿ ಯಾವಾಗ ಎಬ್ಬಿಸಿ ಎಬ್ಬಿಸಿ ಸಾಕಾಗಿ ಎದ್ದ ನೋಡಿರಿ. 10:58, 11 ಗಂಟೆಗೆ ಎದ್ದಾನ ರೀ. ಮತ್ತು ಚಹಾ ಟೋಸ್ಟ್ ತಿಂದ.
ತಿಂದು ಪುರ್ಸೊತ್ತಿಗಿರ್ಲಾರ್ದಂಗೆ ಸ್ನಾನ ಮಾಡಂತ ಬೆನ್ನತ್ತಿದೆ ರೀ. ಸ್ನಾನ ಮಾಡ್ದೆ ಪಾಪ, ನಾಷ್ಟ ಮಾಡಿದೆ ರೀ. ಅವಲಕ್ಕಿ ಒಗ್ಗರಣೆ ತಿನ್ನಂಗಿಲ್ಲ ಅಂದ ಅವ, ಅದ್ರ ಸಂಬಂಧ ಮ್ಯಾಗಿ ಮಾಡಿದ್ದೆ ಅವನ ಸಲುವಾಗಿ. ಮ್ಯಾಗಿ ಮಾಡಿ ತಿಂದು ನಾವು ಊರಿಗೆ ಹೊಂಟೀವಿ ರೀ. ನೋಡಿರಿ, ಹೀರೋ ಹೆಲ್ಮೆಟ್ ಹಾಕ್ಕೊಂಡು ಒಳ್ಳೆ ದೊಡ್ಡವ್ರಗತ್ಲೆ ಎಂಥ ಪರಿ ಏನು ಡ್ಯೂಟಿಗೆ ಹೊಂಟಾನೇನು ಅನ್ನೋ ಥರ ಹೊಂಟಾನ್ರಿ ಅವ, ಪೋಸ್ ಕೊಟ್ಟು ಗೊತ್ತ. ನೋಡಿರಿ, ನಮ್ಮ ಊರಿಗೆ ಹೊಂಟೀವಿ. ದೇವಾಪುರ ರೀ ನಮ್ಮೂರು. ಇಷ್ಟು ಖುಷಿ ಆಗ್ಲಿಕತ್ತಿತ್ತಂದ್ರೆ, ಒಂದು ತಿಂಗಳಾಗಿತ್ತು ರೀ ನಾವು ಊರಿಗೆ ಬರಲಾರ್ದೆ. ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕತ್ತಿತ್ತು. ಅದು ಏನೇ ಅಂದ್ರೂ, ನಾವು ಎಷ್ಟೇ ಗಂಡನ ಮನ್ಯಾಗ ಇದ್ರೂ, ಅಷ್ಟು ಖುಷಿಯಾಗಿದ್ರೂ ಸ್ವಲ್ಪ ತವ್ರ ಮನೇದು ಭಾಳ ಅಲ್ರಿ ಹೆಣ್ಮಕ್ಳಿಗೆ. ಹಾಗಾಗಿ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕತ್ತಿತ್ತು. ನೋಡಿರಿ, ನಮ್ಮ ತಮ್ಮ ಹೊಂಟಾನ. ಇದು ನಮ್ಮ ಊರು ರೀ. ಹಳ್ಳಿ ಊರಾಗ ಹೆಂಗಂತಂದ್ರೆ, ಗಂಡನ ಮನೇಲಿಂದ ಬಂದ ಕೂಡಲೇ ಸ್ವಲ್ಪ ಎಲ್ಲರೂ ನೋಡೋದ್ರಿ, ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ನೋಡೋದೇ ನೋಡೋದೇ. ನೋಡಿರಿ, ನಮ್ಮ ಸೊಸೆ ಈಕಿ. ಅಲ್ಲಿ ಮುಗಿಸ್ಕೊಂಡು ನಮ್ಮ ಊರಿಗೆ ಬಂದು ಎಲ್ಲ ಸ್ವಲ್ಪ ರೆಸ್ಟ್ ಮಾಡಿ ಊಟ ಗೀಟ ಮಾಡಿಕೊಂಡು ಅಲ್ಲಿಂದ ನಾವು ನಮ್ಮ ಅಕ್ಕನ ಊರಿಗೆ ಹೊಂಟೀವಿ ರೀ, ಸಗರ್ಕ. ಈಕಿಂದರೆ ಸೋಗಂದ್ರೆ ಸೋಗ್ರಿ, ಅಂಥ ಪರಿ ಮಾಡ್ಲಿಕತ್ತಿದ್ಲಲ್ಲಿ ರೋಡಿಗೆ ನಿಂತು. ನಾಯಿ ಬಂತು, ಕುರಿ ಬಂತು ಅಂಥೇಳಿ ಹೇಳಿಕತ್ತಿದ್ಲು ರೀ ನಂಗೆ, ಚಯ್ಯ ಮರಿ ನೋಡಲ್ಲಿ, ಚಯ್ಯ ಮರಿ ಅಂಥೇಳಿ. ಕಣ್ಣು ನೋಡ್ರಿ ಆಕಿನ, ಅಲ್ಲಿ ನೋಡ್ರಿ ಹೆಂಗೆ ಅಂಗಸ್ಲಿಕತ್ತಾಳ ನಂಗೆ. ಭಾಳ ಅಂದ್ರೆ ಭಾಳ ಸೋಗ್ರಿ ಈಕಿಂದ. ನೋಡ್ರಿ ಹೆಂಗೆ ನಿಂತಾಳೆ, ವೀಡಿಯೋ ಮಾಡ್ಲಿಕತ್ತೀನಿ ಅಂತ ಗೊತ್ತಾಯ್ತು ರೀ ಆಕಿಗೆ. ಅದ್ರ ಸಂಬಂಧ ಮುಖ ಆ ಕಡೆ ಮಾಡಿ ನಿಂತು ಬಿಟ್ಟಾಳ. ಸರ ಕೊಡು ಅಂತಂದೆ ರೀ ನಾನು. ನೋಡ್ರಿ ಇಲ್ಲಿ, ಅಲ್ಲದಲ್ಲ ನಿಂದು, ಅಲ್ಲದಲ್ಲ ನಿಂದು ಅಂತ ಹೇಳಿಕತ್ತಾಳ. ಈಗಿನ ಹುಡುಗ್ಯಾರೇ ಬಂತು ಭಾರಿ ರೀ, ಸಣ್ಣ ಹುಡುಗರು. ಆಕಿಗೆ ಅಷ್ಟು ಖುಷಿ ಆಗ್ಬಿಟ್ಟಿತ್ತು ರೀ ನಾವು ಊರಿಗೆ ಹೊಂಟೀವಿ ಅಂತ ಹೇಳಿ. ನೋಡ್ರಿ ಹೆಂಗೆ ಮಾಡ್ಲಿಕತ್ತದ. ನಾನು ನೋಡ್ಲಾರ್ದೆ ಭಾಳ ಅಂದ್ರೆ ಭಾಳ ದಿನ ಆಗಿತ್ತು ರೀ, ಭಾಳ ಖುಷಿ ಆಗಿತ್ತು. ಒಂದು ತಿಂಗಳಾಯ್ತು ರೀ ಹೋಗಿ, ಆದ್ರೆ ಏನೋ ಒಂಥರ ಅಟ್ಯಾಚ್ಮೆಂಟ್ ಅಲ್ರಿ ತವ್ರ ಮನೇದು. ಎಲ್ಲರೂ ನೆನಪಾಗೋದು, ಈ ಕಡೆ ಬರ್ಬೇಕು ಅನ್ಸೋದು ಭಾಳ ಅಲ್ರಿ ಎಲ್ಲರಿಗೂ. ಹಾಗಾಗಿ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕತ್ತಿತ್ತು ಬಂದು. ನಾವು ಹೋಗಿ ಮತ್ತು ನೆಕ್ಸ್ಟ್ ವೀಡಿಯೋ ಒಳಗೆ ಸಿಗೋಣ್ರಿ ನಿಮ್ಗೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you.